ದಕ್ಷಿಣ ದಿಕ್ಕಿನ Vastu ಅಂದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವ ಮನೆ ಅಥವಾ ಜಾಗದ ಅಂದರೆ ಸೈಟ್ನ ವಾಸ್ತುಶಾಸ್ತ್ರದ ನಿಯಮಗಳು. ದಕ್ಷಿಣ ದಿಕ್ಕಿನ ಮನೆಯು ಕೆಲವು ಜನರ ಪಾಲಿಗೆ ಒಳ್ಳೆಯದಾದರೆ ಮತ್ತೆ ಕೆಲವರಿಗೆ ಅಷ್ಟು ಸೂಕ್ತವಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ಮುಖ್ಯ. ಅಂತಹ ವಿಷಯಗಳಾವುವು ಮತ್ತು ದಕ್ಷಿಣ ದಿಕ್ಕಿನ ಮನೆಯ Vastu ನಿಯಮಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ ಪ್ರವೇಶ ದ್ವಾರ. ದಕ್ಷಿಣ ದಿಕ್ಕಿನ ಮನೆಯ ಮುಖ್ಯ ದ್ವಾರವನ್ನು Vastu ಪ್ರಕಾರ ದಕ್ಷಿಣ ದಿಕ್ಕಿನ ಗೋಡೆಯ ಬಲಭಾಗದಲ್ಲಿ ಇರಿಸುವುದು ಮತ್ತು ಅದು ಒಳಮುಖವಾಗಿ ತೆರೆದುಕೊಳ್ಳುವಂತೆ ಇಡುವುದು ಒಳ್ಳೆಯದು. ಎರಡನೆಯದಾಗಿ ಅಡುಗೆ ಮನೆ. ಅಡುಗೆ ಮನೆಯು ಆಗ್ನೇಯ ದಿಕ್ಕಿನಲ್ಲಿರಬೇಕು. ಮೂರನೆಯದಾಗಿ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ನೈಋತ್ಯ ದಿಕ್ಕಿನಲ್ಲಿರಬೇಕು. ನಾಲ್ಕನೆಯದಾಗಿ ನೆಲದ ಮಟ್ಟ. ಮನೆಯ ನೆಲದ ಮಟ್ಟವು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಸ್ವಲ್ಪ ಎತ್ತರವಾಗಿರಬೇಕು. ಐದನೆಯದಾಗಿ ಗೋಡೆಗಳು. ದಕ್ಷಿಣ ಮತ್ತು ಪಶ್ಚಿಮ ಗೋಡೆಗಳು ದಪ್ಪವಾಗಿರಬೇಕು. ಇನ್ನು ಆರನೆಯದಾಗಿ ಅಂಡರ್ಗ್ರೌಂಡ್ ವಾಟರ್ ಸ್ಟೋರೇಜ್. ಅಂಡರ್ಗ್ರೌಂಡ್ ನೀರು ಟ್ಯಾಂಕ್ ಅಥವಾ ಸ್ಟೋರೇಜ್ ಅನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಒಳ್ಳೆಯದು. ಏಳನೆಯದಾಗಿ ಬಣ್ಣ. ಮುಖ್ಯ ದ್ವಾರಕ್ಕೆ ಕೆಂಪು ಅಥವಾ ಹಳದಿ ಬಣ್ಣ ಬಳಸುವುದು ಒಳ್ಳೆಯದು. ಎಂಟನೆಯದಾಗಿ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಗಳು. ಮುಖ್ಯ ದ್ವಾರದ ಮೇಲೆ ಓಂ ಮತ್ತು ಸ್ವಸ್ತಿಕ್ನಂತಹ ಚಿಹ್ನೆಗಳನ್ನು ಹಾಕಬೇಕು. ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಏನು ಮಾಡಬಾರದು ಎಂಬುದನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ ದಕ್ಷಿಣ ದಿಕ್ಕಿನಲ್ಲಿ ಹೆಚ್ಚು ಖಾಲಿ ಜಾಗ ಬಿಡಬಾರದು. ಎರಡನೆಯದು ದಕ್ಷಿಣ ದಿಕ್ಕಿನ ಗೋಡೆಗಳ ಮೇಲೆ ಭಾರವಾದ ವಸ್ತುಗಳನ್ನು ಇಡಬಾರದು. ಮೂರನೆಯದಾಗಿ ಮುಖ್ಯ ದ್ವಾರವನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬಾರದು. ದಕ್ಷಿಣ ದಿಕ್ಕಿನ ಮನೆಯ ಬಗ್ಗೆ ಕೆಲವು ಸಲಹೆಗಳನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಪೂಜಾ ಕೋಣೆ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಎರಡನೆಯದಾಗಿ ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಮಾಸ್ಟರ್ ಬೆಡ್ರೂಮ್ನಲ್ಲಿ ಮಲಗುವಾಗ ತಲೆಯು ದಕ್ಷಿಣ ದಿಕ್ಕಿನಲ್ಲಿರಬೇಕು. ಮೂರನೆಯದಾಗಿ ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಅನಿಲ ಒಲೆ ಆಗ್ನೇಯ ದಿಕ್ಕಿನಲ್ಲಿರಬೇಕು.
ದಕ್ಷಿಣ ದಿಕ್ಕಿನ ಮನೆಯು ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಅಂಶಗಳನ್ನು ಅವಲಂಬಿಸಿರುತ್ತದೆ. ಈ ಮೇಲಿನ ಸಲಹೆಗಳನ್ನು ಪಾಲಿಸುವುದರಿಂದ ದಕ್ಷಿಣ ದಿಕ್ಕಿನ ಮನೆಯಲ್ಲೂ ಸಹ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು ಎಂದು Vastu ತಜ್ಞರು ಹೇಳುತ್ತಾರೆ. ಹೋಪ್ ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿ ನಿಮಗೆ ಇಷ್ಟ ಆಗಿದ್ದರೆ please like, share and subscribe to the channel. For more videos please visit to the channel. ಇಂತಹ ಮತ್ತಷ್ಟು ಉಪಯುಕ್ತಕರ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.